ರಾಹುಲ್ ಗಾಂಧಿ ಡ್ರೆಸ್ಸನ್ನ ಏನಂದ್ರೆ ಸೂಟ್ ಹಾಕ್ಬೇಕಿತ್ತು ಅಂತನಾ?
ಡ್ರೆಸ್ ಕೋಡ್ ಸರಿ ಇಲ್ಲ
ಏನಿಲ್ಲ, ಯಾಕೆ ಹಾಕ್ಬೇಕು? ಒಳಗೆ ಬರ್ತಿರೋ ಮುಸ್ಲಿಮರು ಇನ್ನೊಂದು ಮುಸ್ಲಿಮರಿಗೂ ಕೊಡಬೇಕು ಅಂದ್ರೆ ಯಾಕೆ ಕೊಡಬೇಕು ಅಂದ್ರೆ ಒಬ್ಬನು ಉತ್ತರ ಕೊಡಲ್ಲ, ಅದು ಸರಿ ಇಲ್ಲ ಅನ್ಬಿಡೋದು. ಎಲ್ಲ ಏನು I S L ಕೆಲಸ ಮಾಡೋನು ಎಲ್ಲವನ್ನೂ ಭಯೋತ್ಪಾದಕ. ಕಾಂಗ್ರೆಸ್ದು ಇದೊಂದು ನಿಲುವು ರಾಂಗ್ ಅದ. ರೋಹಿಂಗ್ಯಾಸ್ ಬಂದಿದ್ದಾರೆ, ಅವ್ರನ್ನೆಲ್ಲ ಒಳಗೆ ಬಿಟ್ಕೊಂಬಿಡಿ, ಕೊಟ್ಬಿಡಿ ಸಿಟಿಸನ್ಶಿಪ್. ಅಫಿಷಿಯಲ್ಸ್ ಅಂದ್ರೆ ಅವರೇ ಉಗ್ರಗಾಮಿಗಳು. ಈ ಸ್ಥಾನಕ್ಕೆ ಹೋಗಿ ಹೊಡೆದು ಬರೋಕ್ಕೆ ನಮಗೆ ತಲೆ ಕೆಟ್ಟಿದೆಯಾ? ಈ ಉಗ್ರಗಾಮಿಗಳು ಸತ್ತೋಗಿದ್ದಕ್ಕೆ ಭಾರತದ ಹಸ್ತ ಇದೆ ಅಂತ ಕಾರಣ ಅಂತ ಬ್ರಿಟನ್ ಪ್ರಮುಖ ಪತ್ರಿಕೆ ಹೇಳ್ಬಿಟ್ಟಿದೆಯಂತೆ. ಅದು ಏನು ಆ ಪತ್ರಿಕೆ ಮಾಡಿರೋದಲ್ವಂತೆ, ಅಲ್ಲಿಯ ಇಂಟೆಲಿಜೆನ್ಸ್ ಅಫಿಷಿಯಲ್ಸ್ ಇವ್ರಿಗೆ ಹೇಳಿದ್ದಾರೆ ಅಂತ ಈ ಪ್ರ ಅಭೂತಪೂರ್ವ ವರ್ಲ್ಡ್ ಫೇಮಸ್ ಪೇಪರು ಬರ್ಕೊಂಡಿದೆಯಂತೆ. ಬ್ರಿಟನ್ನಲ್ಲೇ ಜನ ಓದ್ತಿಲ್ಲ ಅದನ್ನು, ಅದು ನೆಟ್ಟಿಗೆ ಆ ಪೇಪರ್ನ. ಈಗ ಒಂದು ಕಾಲದ ಪೇಪರ್ ಅದು, ಒಪ್ಕೋತೀನಿ. ಬಟ್ ಅದು ಇಂಟೆಲಿಜೆನ್ಸು, ಅಲ್ಲಿ ಇಂಟೆಲಿಜೆನ್ಸ್ ಅಫಿಷಿಯಲ್ಸ್ ಅಂದ್ರೆ ಅವರೇ ಉಗ್ರಗಾಮಿಗಳು.
ಅಲ್ಲಿ ಅವರು.
ಇನ್ನೇನು I S ಐನವರೆಲ್ಲ ಏನು I S I ಕೆಲಸ ಮಾಡೋನು ಎಲ್ಲ ಅವನು ಭಯೋತ್ಪಾದಕ. ನನ್ನ ಮೇಲೆ ಬೇಕಿದ್ರೆ ಪಾಕಿಸ್ತಾನದಲ್ಲಿ ಕೇಸ್ ಹಾಕೊಳ್ಳಿ, ಎಲ್ಲ ಅವನು ಭಯೋತ್ಪಾದಕ, I S I ಕೆಲಸ ಮಾಡೋನು. ಅವು ಯಾವ ಇಂಟೆಲಿಜೆನ್ಸ್ ಆಫೀಸರ್ ಅಂತ ಇವ್ರು ಬರೆದು ಬಿಟ್ರಂತೆ. ಆ್ಯಕ್ಚುಲಿ ಯಾರು ಕೇಸ್ ಹಾಕ್ಬೇಕು ಗಾರ್ಡಿಯನ್ ಮೇಲೆ, ಪ್ರೂವ್ ಮಾಡು ಅಂತ.
ಹ್ಞೂ, ನಮ್ಮ ದೇಶದಿಂದ ಒಂದು ಕೇಸ್ ಹಾಕಿಸ್ಬೇಕು
ಹಾಂ, ಅದಕ್ಕೆ ಭಾರತ ಹೇಳಿದೆ ಸುಳ್ಳು ಅಂತ. ಪಾಕಿಸ್ತಾನಕ್ಕೆ ಹೋಗಿ ಹೊಡೆದು ಬರೋಕ್ಕೆ ನಮಗೇನು ತಲೆ ಕೆಟ್ಟಿದೆಯಾ? ಹೊಡಿಬೇಕಾ?
ಅಲ್ಲಿರೋ.
ಹಾಂ, ಸಾಲ್ದ ಅವ್ರವರೇ ಮಾಡ್ಕೊಳಕ್ಕೆ. ಈಗ ಉದಾಹರಣೆಗೆ ಕಾಂಗ್ರೆಸ್ದು ಇದೊಂದು ನಿಲುವು ರಾಂಗ್ ಅದ. ರೋಹಿಂಗ್ಯಾಸ್ ಬಂದಿದ್ದಾರೆ, ಅವ್ರನ್ನೆಲ್ಲ ಒಳಗೆ ಬಿಟ್ಕೊಂಬಿಡಿ, ಕೊಟ್ಬಿಡಿ ಸಿಟಿಸನ್ಶಿಪ್ಪು. ಪಾಕಿಸ್ತಾನದಿಂದ ಅದೇ ಸಿ ಎ ಎ, ಪಾಕಿಸ್ತಾನದಿಂದ ಬರ್ತಿರೋ ಮುಸ್ಲಿಮರು ಇನ್ನೊಂದು ಮುಸ್ಲಿಮರಿಗೂ ಕೊಡಬೇಕು ಅಂದ್ರೆ ಯಾಕೆ ಕೊಡಬೇಕು ಅಂದ್ರೆ ಒಬ್ಬನು ಉತ್ತರ ಕೊಡಲ್ಲ, ಅದು ಸರಿ ಇಲ್ಲ ಅನ್ಬಿಡೋದು.
ಹಾಂ, ಹೌದು,
ಹೌದಾ? ಅದೇ ಪಾಕಿಸ್ತಾನ ಇವತ್ತು ಇವತ್ತು ಅರವತ್ತು ಸಾವಿರನೋ ಎಪ್ಪತ್ತು ಸಾವಿರ ಜನನ್ನು ಎತ್ತಾಕೊಂಡೋಗಿ ಅಫ್ಘಾನಿಸ್ತಾನಕ್ಕೆ ಕಳಿಸ್ತಿದ್ದಾರೆ.
ಅವ್ರು ಅಲ್ಲಿಯವರಲ್ಲ ಅಂತ
ನೀವೆಲ್ಲ ಅಲ್ಲಿಗೆ ಹೋಗಿ ವಾಪಸ್ಸು ಅಂತ. ಪಾಕಿಸ್ತಾನದವರೇ ಅಫ್ಘಾನಿಸ್ತಾನದ ಮುಸ್ಲಿಮರು ಒಳಗಿಟ್ಕೊಳ್ಳಲ್ವಂತೆ.
ನಾವು ಇಟ್ಕೊಳ್ಬೇಕಿಲ್ಲ.
ಇಲ್ಲಿ ವಾದ ಮಾಡೋ ಪಟಿಂಗರಿದ್ದಾರೆ ಕೆಲವರು, ಭಾರತದ ಮುಸ್ಲಿಮರಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಲ್ಲ.
ಹ್ಞೂ,
ಅಲ್ಲಿಂದ ಬರೋರ್ಗೆ ಇಲ್ಲೂ ಕೊಡು ಅಂತಾರೆ. ಯಾಕೆ ಕೊಡಬೇಕು ಅಂತ ಜ್ಞಾನ ಬೇಡ. ಯಾಕೆ ಪಾಕಿಸ್ತಾನದವ್ರು ಇಟ್ಕೊಳ್ಳಲ್ಲ? ರೀಸನ್ ಏನು ಪಾಕಿಸ್ತಾನದವ್ರು ಇವತ್ತು ಕೊಟ್ಟಿರೋದು ಅವ್ರನ್ನ ಅಲ್ಲಿ ಕಳ್ಸೋಕ್ಕೆ?
ಏನು ಸರ್ ಏನು ಸರ್
ನಮಗೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂತಲ್ಲ, ಅವರು ದರೋಡೆ ಮಾಡ್ತಾರಂತೆ, ಕಳ್ತನ ಮಾಡ್ತಾರಂತೆ, ಕೊಲೆ ಸುಲಿಗೆ ಮಾಡ್ತಾರಂತೆ,
ಮತ್ತೆ ಅದಕ್ಕೆ ಅವ್ರನ್ನ ಯಾರು?
ಅದು ಕಳಿಸ್ತಾರಂತೆ. ಹೆಂಗಿದೆ?
ಕಾಂಗ್ರೆಸ್ ಅಗ್ರನಾಯಕ ರಾಹುಲ್ ಗಾಂಧಿ ಮತ್ತೊಮ್ಮೆ ಟ್ರೋಲ್ ಆಗಿದ್ದಾರೆ.
ಎಸ್,
ಏನು, ಸಂಸತ್ ಭವನದಲ್ಲಿ ಸೋನಿಯಾ ಗಾಂಧಿ ರಾಜ್ಯಸಭೆ ಸದಸ್ಯರಾಗಿ ಪ್ರಮಾಣವಚನ ಸ್ವೀಕರಿಸಿದ ಬಳಿಕ ತೆಗೆಯಲಾದಂಥ ಗ್ರೂಪ್ ಫೋಟೋವನ್ನು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ತಮ್ಮ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ರು. ಈ ಫೋಟೋದಲ್ಲಿ ರಾಹುಲ್ ಗಾಂಧಿ ನಿಂತಿರುವ ಭಂಗಿ ಮತ್ತು ರಾಹುಲ್ ಗಾಂಧಿಯ ಧಿರಿಸಿನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಷೇಪಗಳು ವ್ಯಕ್ತವಾಗ್ತಾ ಇದೆ. ಆದರೆ ಇನ್ನೂ ಕೆಲವರು ರಾಹುಲ್ ಗಾಂಧಿ ಬೆಂಬಲಕ್ಕೆ ನಿಂತಿದ್ದಾರೆ. ಉಪರಾಷ್ಟ್ರಪತಿಯ ಟ್ವಿಟರ್ ಹ್ಯಾಂಡಲ್ನವರು ಬೇಕಂತಲೇ ಇಂಥ ಫೋಟೋ ಆಯ್ಕೆ ಮಾಡಿಕೊಂಡು ಪೋಸ್ಟ್ ಮಾಡಿರಬಹುದು ಅಂತ ಆಪಾದಿಸಿದ್ದಾರೆ.
ಅದು ರಾಹುಲ್ ಗಾಂಧಿ ಡ್ರೆಸ್ಸನ್ನು ಏನಂದ್ರೆ ಸೂಟ್ ಹಾಕ್ಬೇಕಿತ್ತು ಅಂತನಾ?
ಡ್ರೆಸ್ ಕೋಡ್ ಸರಿ ಇಲ್ಲ, ಅವ್ರಿಗೆ ಯಾವ್ದು ಬೇಕೋ ಅದನ್ನ ಇಷ್ಟ.
ಏನಿಲ್ಲ, ಯಾಕೆ ಹಾಕ್ಬೇಕು? ಒಳ್ಳೆ ಕತೆ ಆಯ್ತಲ್ಲ. ಏನು ಡ್ರೆಸ್ಸು ಕೋಡ್ ಇತ್ತ ಅಲ್ಲಿ?
ಆಮೇಲೆ ಆಮೇಲೆ ನಿಂತ್ಕೊಂಡಿರುವಂಥ ಭಂಗಿ ವಿಚಾರದಲ್ಲಿದೆ,
ಹಾಂ, ಅದು ನನಗವರು ಉದ್ದೇಶಪೂರ್ವಕವಾಗಿ ಹಾಗೆ ನಿಂತಿದ್ದಾರೆ ಅಂತ ನನಗೇನು ಅನಿಸಿಲ್ಲ.
ಚೇರಿಗೆ ಹಿಂಗೆ ಕೈ ಇಟ್ಕೊಂಡ್ಬಿಟ್ಟು ಏನೋ.
ಹಾಗೇನೆ ಉಪರಾಷ್ಟ್ರಪತಿ ಕಚೇರಿ ಇದನ್ನ ಎಕ್ಸ್ಪೋಸ್ ಮಾಡಿಬಿಡೋಣ ಅಂತ ಈ ಫೋಟೋನೇ ಆಯ್ದು ಹಾಕಿದ್ದಾರೆ ಅನ್ನೋದು ಅಲ್ಲ. ಎರಡೂ ಕಾಕತಾಳೀಯವಾಗಿ ಆದಂಗಿದೆ ಅಲ್ಲಿ ನೋಡಿದ್ರೆ.
ಓಕೆ, ಎಸ್,
ಅವರವರು ಅವರಿಗೆ ಬೇಕಾದ ರೀತಿ ಅದನ್ನು ವಿಶ್ಲೇಷಿಸ್ಕೋತಿದ್ದಾರೆ ಅಷ್ಟೇ. ಈಗ ಅಷ್ಟೇ.
ಅಲ್ಲಿಗೆ ಹೋಗ್ತಾ ಇದೆ.
ಉತ್ತರ ಪ್ರದೇಶದ ಮದ್ರಸಾ ಕಾಯ್ದೆ ಎರಡು ಸಾವಿರದ ನಾಲ್ಕರ ಅಸಂಬ ಅಸಂವಿಧಾನಿಕ ಅಂತ ಅಲಹಾಬಾದ್ ಹೈಕೋರ್ಟ್ ರದ್ದು ಮಾಡಿತ್ತು. ಬಟ್ ಸುಪ್ರೀಂ ಕೋರ್ಟ್ ಹೇಳಿದೆ ಹಾಗಾಗ್ಲಿಕ್ಕಿಲ್ಲ ಅನ್ಸುತ್ತೆ, ಇದನ್ನು ಭಾಳ ಆಳವಾದ ವಿಚಾರಣೆ ಮಾಡಬೇಕು, ಹಾಗಾಗಿ ನಾವು ಅದನ್ನು ವಿಚಾರಣೆ ಮಾಡೋಣ ಅಂತ ಹೇಳಿ ಅದಕ್ಕೊಂದು ತಡೆ ಕೊಟ್ಟಿದ್ದಾರೆ. ತಡೆ ಎಸ್.
ತಡೆ ಕೊಟ್ಟಿದ್ದಾರೆ.